ಎಲ್ರಿಗೂ ನಮಸ್ತೆ. ನಾನಿಲ್ಲಿ ಮದೆ ಗ್ರಾಮ ಪಂಚಾಯತಿ ವರ್ಕ್ ಮಾಡ್ತಿದ್ದೀನಿ. ಇಲ್ಲಿ ಸಾಧಾರಣ ಒಂದು ಹತ್ತು ಐವತ್ತಕ್ಕೆ ಇಲ್ಲಿ ಭೂಮಿ ಕಂಪಿದಂಗೆ ಆಯಿತು ಸರ್. ಇಲ್ಲ, ಗ್ರೂಪಲ್ಲಿ ಬಂತು ಸರ್, ಒಂದು ಗ್ರೂಪಲ್ಲಿ.
ಹೇಳ್ತಾ ಇದ್ರಾ? ಹಾಂ
ಆಗ ನಾವು ಹೇಳ್ದು ಇಲ್ಲಿನೂ ಆಗಿದೆ ಅಂತ.
ಹಾಂ, ಆ ಗ್ರೂಪಲ್ಲಿ.
ಎರಡನೇ ಮಣ್ಣಂಗೇರಿ ಸರ್. ಅಂದರೆ ಫುಲ್ಲು ನಮ್ಮದೆಲ್ಲ ಹೋಗಿದ್ದಾನ, ಇನ್ನು ವಾಪಸ್ ಆ ಥರನೇ ಆಗುತ್ತಾ ಏನು ಅಂತ ಭಯ.
ನನಗೆ ಭೂಕಂಪನದ ಅನುಭವ ಆಗಿದೆ. ಒಂದು ಹತ್ತು ಐವತ್ತು ಹನ್ನೊಂದು ಗಂಟೆ ಒಳಗೆ ಭೂಕಂಪನದ ಅನುಭವ ಆಗಿದೆ. ಆದರೆ ಗುಡುಗು ಬರುವ ಥರದ ಶಬ್ದ ಕೇಳಿಸ್ತು. ಪುನಃ ಕಾಲೆಲ್ಲ ಒಂಥರ ನಡುಗಿದ ಹಾಗೆ ಆಯಿತು. ಅಷ್ಟೇ ಅನುಭವ ಆಗಿರೋದು ನನಗೆ.
ಹ್ಞೂ ಹ್ಞೂ
ಮೆಸೇಜ್ ನಮ್ಮ ಒಂದು ನಮ್ಮ ಗ್ರಾಮ ಅಂತ ಒಂದು ಗ್ರೂಪ್ ಇದೆ, ಅದರಲ್ಲಿ ಹತ್ತು ಐವತ್ತಕ್ಕೆ ಮೆ ಇದು ಕಂಪನ ಆಗಿದೆ ಅಂತ ಬಂದಿದೆ ಅಂತೇಳಿ ಮೆಸೇಜ್ ಬಂತು.
ನೀವು ಸಾರ್ವಜನಿಕರು ಚರ್ಚೆ ಮಾಡಿದ್ರಾ?
ಆವಾಗ ನಾನು ಸಾರ್ವಜನಿಕರು ಗ್ರೂಪಲ್ಲಿ ಚರ್ಚೆ ಮಾಡ್ತಿದ್ರು ಅಷ್ಟೇ ಹೊರತು
ಹ್ಞೂ ಹ್ಞೂ
ಮತ್ತು ನಮ್ಮ ಇಲ್ಲಿ ಸ್ಟಾಫ್ ಅವ್ರ ಜೊತೆ ಬಂದು ಕೇಳುವಾಗ ಹೌದು ಅದು ಗುಡುಗು ಅಲ್ವಾ ಅಂತ ನಮ್ಮ ಜೊತೆ ಪ್ರಶ್ನೆ ಮಾಡಿದ್ರು ಅಷ್ಟೇ. ಏನೂ ಅನುಭವ ಆಗಲಿಲ್ಲ ಅಷ್ಟೇ. ಅಷ್ಟೇ ಒಂದು ನಿಮಿಷ, ಒಂದು ಸೆಕೆಂಡ್, ಒಂದು ಎರಡು ಸೆಕೆಂಡ್ ಅಷ್ಟೇ, ಒಂಥರ ಗುಡುಗುವ ಶಬ್ದ ಅಷ್ಟೇ, ಮತ್ತೇನಿಲ್ಲ.
ರೈತರಿಗೆ. ಹ್ಞೂ ಹ್ಞೂ
ನಾನಲ್ಲಿ ನಾನು ಶಿಲ್ಪ ಅಂತ ಇಬ್ಬರು ಇದ್ವಿ. ಇಲ್ಲಿ ಇಬ್ಬರು ಸ್ಟಾಫ್ಗಳಿದ್ದರು, ಅಲ್ಲಿ ಲೈಬ್ರರಿಲಿ ಇಬ್ಬರು ಸ್ಟಾಫ್. ಇಬ್ಬರಿಗೂ ಇವರಿಬ್ಬರಿಗೂ ಆಗಿದೆ, ನಮ್ಮಲ್ಲಿ ನಾವಿಬ್ಬರಿಗೂ ಆಗಿದೆ. ನಮಗೆ ಅಷ್ಟೇ ಗ್ರೂಪಲ್ಲಿ ಬಂದು ಮಾಹಿತಿ ಗೊತ್ತು.
ಎರಡನೇ ಮಣ್ಣಂಗೇರಿ ಮತ್ತು ಮದೆ ಭಾಗಗಳಲ್ಲಿ ಈ ಭೂಕಂಪನದ ಅನುಭವ ಆಗಿರೋದ್ರ ಬಗ್ಗೆ ನಮ್ಮ ಸ್ಟಾಫ್ಗಳಿಂದ ತಿಳಿದು ಬಂದಿದೆ. ಪಬ್ಲಿಕ್ಕಿಂದ ಯಾವುದೇ ರೀತಿಯಾದ ಇದ್ರ ಬಗ್ಗೆ ನಮಗೆ ಮಾಹಿತಿಯಾಗಿ ಯಾವುದೇ ಫೋನ್ ಕರೆಗಳು ಯಾವುದೂ ಬಂದಿಲ್ಲ. ನಮ್ಮ ಗ್ರಂಥಪಾಲಕರು ಮತ್ತು ನಮ್ಮ we are W ಮತ್ತು ನಮ್ಮ ಸಿಬ್ಬಂದಿಗಳು ಇದನ್ನು ಅನುಭವಿಸಿದ್ದಾರೆ. ಒಂದು ಭೂಕಂಪನದ ಅನುಭವ ಅವ್ರಿಗಾಗಿದೆ. ಈ ಸಾರ್ವಜನಿಕರಿಂದ ಯಾವುದೇ ಇದ್ರ ಬಗ್ಗೆ ನಮಗೆ ಎನ್ಕ್ವೈರೀಸ್ ಅಥವಾ ಕ್ವಶನ್ಸ್ ಬಂದಿಲ್ಲ. ಇದನ್ನು ಸಂಬಂಧಪಟ್ಟ ಇಲಾಖೆಗೆ ನಾವೀಗ ಇದ್ರ ಬಗ್ಗೆ ಹೆಚ್ಚಿನ ಒಂದು ವಿವರಗಳನ್ನು ಪಡೆದುಕೊಳ್ಳಲಿಕ್ಕೆ ಸಂಬಂಧಪಟ್ಟ ಇಲಾಖೆಗೆ ಪತ್ರ ಬರೀಲಿಕ್ಕೆ ನಾವು ಕಾರ್ಯಪ್ರವೃತ್ತರಾಗ್ತಾ ಇದ್ದೀವಿ. ಸೊ ಅಧಿಕೃತವಾಗಿ ನಮಗೆ ಸಾರ್ವಜನಿಕರಿಂದ ಇದ್ರ ಬಗ್ಗೆ ಯಾವುದೇ ಪ್ರಶ್ನೆಗಳು ಬಂದಿಲ್ಲ. ನಮ್ಮ ಸಿಬ್ಬಂದಿಗಳು ಮಾತ್ರ ಹೇಳ್ತಾ ಇದ್ದಾರೆ. ಇಲ್ಲ, ನಮಗೆ ಈಗ ನಾನೀಗ ಕಚೇರಿ ಬಂದಾಗ ವಿಚಾರ ಗೊತ್ತಾಯಿತು. ಅದ್ರ ಬಗ್ಗೆ ನಮಗೆ ಕ್ರಾಸ್ ಚೆಕ್ ಮಾಡೋದು ನಮಗೆ ಇದ್ರ ಬಗ್ಗೆ ತಾಂತ್ರಿಕ ಪ್ರಾಧಿಕಾರ ಅಲ್ಲದೆ ಇರೋದ್ರಿಂದ ನಾವು ಅದನ್ನು ಸಂಬಂಧಪಟ್ಟ ಇಲಾಖೆಗೆ ನಾವು ಈಗ ಫೋನ್ ಕರೆ ಮೂಲಕ ಮತ್ತು ಅಧಿಕೃತ ಪತ್ರದ ಮೂಲಕ ತಿಳಿಸ್ಲಿಕ್ಕೆ ನಾವು.
ಅಂತ ಆಗಬೇಕಾಗಿದೆ. ಮಾಹಿತಿ ನಮಗೆ ಕಳೆದ ಒಂದು ಹನ್ನೊಂದು, ಅರೌಂಡ್ ಲೆವೆನ್ ಆಗಿದೆ ಅನ್ನೋದ್ರ ಬಗ್ಗೆ ನಮಗೆ ಇವರು ಹೇಳ್ತಾ ಇದ್ದಾರೆ. ಈಗ ಹನ್ನೊಂದು ಗಂಟೆಗೆ ಏನೋ ನಮಗೆ ಹತ್ತರಿಂದ ಹನ್ನೊಂದು ಗಂಟೆ ಒಳಗಡೆ ಏನೋ ನಮ್ಗೆ ಇಲ್ಲಿ ನಾವು ಕುಂತಿದ್ದು ಅಲ್ಲಿ ನಮಗೆ ಕಣ್ಣೆಲ್ಲ ಉರಿ ಸ್ಟಾರ್ಟ್ ಆಯಿತು, ಮತ್ತು ಕಾಲೆಲ್ಲ ನಡ್ಗಕ್ಕೆ ಸ್ಟಾರ್ಟ್ ಆಯಿತು, ಮತ್ತು ನಮಗೆ ಒಂಥರ ಹೆದರಿಕೆಯ ಒಂದು ವಾತಾವರಣದಲ್ಲಿ ಒಂಥರ ಆ, ಗುಡುಗಿನ ಒಂದು ಆ ಥರದ ಒಂದು ಸೀಸ್ಮಿಕ್ ಆ್ಯಕ್ಟಿವಿಟಿ ಆದಂಗೆ ನಮ್ಗೆ ಸ್ವಲ್ಪ ಇದು ಅನುಭವ ಆಯಿತು ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಹೆಚ್ಚಿನ ಇದನ್ನು ನಾವು ಕೂಡ ಇದು ಮಾಡಬೇಕಾಗಿದೆ, ಇನ್ನು ತಿಳ್ಕೊಬೇಕಾಗಿದೆ, ಇನ್ನೂ ಕೇಳಬೇಕಾಗಿದೆ.